ಸುಮಾರು 600 ಎಕರೆ ಭೂಮಿ ಮುಳುಗಡೆಯಾಗಿ ಈ ನೀರು ಇಲ್ದಿರೋ ಸಮಯದಲ್ಲಿ ಈ ರೀತಿ ಹಚ್ಚ ಹಸಿರಾಗಿರುತ್ತೆ.
ಒಂದು ಅಡಿ ಏರಿದಂಗೆ ಇಲ್ಲಿ ನೀವು ಹೇಳ್ದಂಗೆ 10 ಅಡಿ ಮೇಲೆ ಆಗ್ತದೆ.
ಹೇಗೋ ಅಪರಿಚಿತರಾಗಿ ದಾರಿ ತಪ್ಪಿಸ್ಕೊಂಡು ಅಲೆದಾಟ ಮಾಡೋ ಅವಶ್ಯಕತೆ ಇರೋದಿಲ್ಲ.
ದಯವಿಟ್ಟು ಈ ಅಕ್ರಮ ಮರಳುಗಾರಿಕೆ ಬಗ್ಗೆನೂ ಸಂಬಂಧಪಟ್ಟವರು ಕ್ರಮ ತಗೋಬೇಕು.
ಶಿವಮೊಗ್ಗ ಜಿಲ್ಲೆಯು ಹಲವಾರು ಪ್ರವಾಸಿ ತಾಣಗಳನ್ನು ಹೊಂದಿದೆ. ಶಿವಮೊಗ್ಗ ಎಂದರೆ ಶಿವಮುಖ ಅಥವಾ ಶಿವನ ಮುಖ ಎಂದು ನಂಬಲಾಗಿದೆ. ತುಂಗಾ ನದಿಯ ದಡದಲ್ಲಿರುವ ಶಿವಮೊಗ್ಗವನ್ನು ಸಾಮಾನ್ಯವಾಗಿ ಮಲೆನಾಡಿಗೆ ಹೆಬ್ಬಾಗಿಲು ಎಂದು ಕರೆಯಲಾಗ್ತದೆ. ನೀವು ಶಿವಮೊಗ್ಗಕ್ಕೆ ಭೇಟಿ ನೀಡಿದಾಗ ಇಲ್ಲಿನ ಹಲವು ಪ್ರದೇಶಗಳಿಗೆ ಭೇಟಿ ನೀಡಲೇಬೇಕು. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಕಾಶ್ಮೀರದ ಪಹಲ್ಗಾಮ್ ಮಾದರಿಯ ಸುಂದರ ಪ್ರವಾಸಿ ತಾಣವಿದೆ.
Pahalgam ಕಂಪೇರ್ ಮಾಡಿದ್ರೆ ಇದೇನು ಕಡಿಮೆನೇ ಇಲ್ಲ.
ಶಿವಮೊಗ್ಗ ಜಿಲ್ಲೆ ಅದ್ಭುತ ನೈಸರ್ಗಿಕ ಸೌಂದರ್ಯವನ್ನು ಹೊಂದಿದ್ದು, ಪಶ್ಚಿಮ ಘಟ್ಟಗಳ ಭಾಗವಾಗಿರುವ ಮಲೆನಾಡು ಹಚ್ಚ ಹಸಿರಿನ ಕಣಿವೆಗಳು, ಎತ್ತರದ ಬೆಟ್ಟಗಳು ಮತ್ತು ಜಲಪಾತಗಳಿಂದ ಸಮೃದ್ಧವಾಗಿದೆ. ಹೀಗಾಗಿ ಇಲ್ಲಿ ಪಹಲ್ಗಾಮ್ಗೆ ಹೋಲಿಸಬಹುದಾದ ಸ್ಥಳವಿರುವುದು ಆಶ್ಚರ್ಯಕರವಲ್ಲ. ತನ್ನ ದಟ್ಟ ಅರಣ್ಯ, ರಮಣೀಯ ಕಣಿವೆಗಳು ಮತ್ತು ಪ್ರಾಕೃತಿಕ ಸೌಂದರ್ಯದಿಂದ ಪ್ರವಾಸಿಗರನ್ನು ಸದಾ ಆಕರ್ಷಿಸುವ ಹೆಗ್ಗೋಡು ಸಮೀಪದ ಸೈದಾಪುರ ಮುಳುಗಡೆ ಪ್ರದೇಶ ಕಾಶ್ಮೀರದ ಪಹಲ್ಗಾಮ್ ರೀತಿಯಲ್ಲಿಯೇ ತನ್ನ ಹಚ್ಚ ಹಸಿರಿನ ಹುಲ್ಲುಗಾವಲುಗಳು, ಮರಗಳಿಂದ ಆವೃತವಾದ ಬೆಟ್ಟಗಳು ಮತ್ತು ಶಾಂತ ವಾತಾವರಣಕ್ಕೆ ಹೆಸರುವಾಸಿಯಾಗಿದೆ.
ಸ್ನೇಹಿತರೆ, ನಾವು ಇವತ್ತು ಸಾಗರ ತಾಲೂಕಿನಲ್ಲಿರುವಂತಹ ಸೈದರಹಳ್ಳಿ ಮುಳುಗಡೆ ಪ್ರದೇಶದಲ್ಲಿದ್ದೀವಿ. ಇದು ಹೆಗ್ಗೋಡಿಂದ 8 ಕಿಲೋಮೀಟರ್ ಸರೌಂಡಿಂಗಲ್ಲಿ ಮುಳುಗಡೆ ಪ್ರದೇಶ ಬರುತ್ತೆ. ಇದು ಸುಮಾರು 600 ಎಕರೆ ಭೂಮಿ ಮುಳುಗಡೆಯಾಗಿ ಈ ನೀರು ಇಲ್ದಿರೋ ಸಮಯದಲ್ಲಿ ಈ ರೀತಿ ಹಚ್ಚ ಹಸಿರಾಗಿರುತ್ತೆ. ಬಟ್ ಒಳ್ಳೆ ಪ್ಲೇಸು ಟೂರಿಸ್ಟಿಗೆ. ತುಂಬ ಜನ ಬರ್ತಾ ಇದ್ದಾರೆ ಇವಾಗ ಇಲ್ಲಿಗೆ. ಬಟ್ ರಸ್ತೆ ಸಂಪರ್ಕ ಸರಿ ಇಲ್ಲ. ಟೂ ವೀಲರ್ ಅಥವಾ ತಾರು ಅಂತ ವೆಹಿಕಲಲ್ಲಿ ಬರೆದ್ರೆ ಚೆನ್ನಾಗಿರುತ್ತೆ. ಒಳ್ಳೆ ಪ್ಲೇಸ್ ಇದೆ. ಸುಮಾರು 600 ಎಕರೆ ಅಷ್ಟು ಇದೇ ರೀತಿ ಹಚ್ಚ ಹಸಿರಾಗಿದೆ. ನೋಡಿ, ನಿಮಗೆ ಸುತ್ತಮುತ್ತಲು ಗುಡ್ಡಗಳು ಹೇಗೆ ಕಾಣಿಸುತ್ತೆ ನೋಡಿ. ನಿಮಗೆ ನೋಡಿದಷ್ಟು ದೂರ ನಿಮಗೆ ಹಸಿರೇ ಕಾಣಿಸುತ್ತೆ ಬಿಟ್ಟರೆ ಎಂಡ್ ಕಾಣಿಸಲ್ಲ. ಇಂಥ ಒಳ್ಳೆ ಪ್ಲೇಸಲ್ಲಿ ಅಕ್ರಮ ಮರಳುಗಾರಿಕೆ ನಡೀತಾ ಇದೆ. ಇಲ್ಲಿ ಹೆಚ್ಚು ಕಮ್ಮಿ ಒಂದು 50-60 ಲೋಡಷ್ಟು ಮರಳು ತೆಗೆದಿಟ್ಟಿದ್ದಾರೆ. ಬಟ್ ಇಲ್ಲಿ ರಸ್ತೆ ಚೆನ್ನಾಗಿರೋ ರಸ್ತೆನ ಈ ಮರಳು ಮಾಫಿಯಾದವರು ಮರಳುಗಾರಿಕೆ ಮಾಡೋದ್ರ ಮೂಲಕ ಈ ರಸ್ತೆನ ಹಾಳು ಮಾಡ್ತಾ ಇದ್ದಾರೆ. ಬಟ್ ಇದು ಒಳ್ಳೆ ಟೂರಿಸ್ಟ್ ಪ್ಲೇಸಾಗಿ ಮಾಡ್ಬೋದು. ಯಾವಾಗ ಈ ಸಮ್ಮರ್ ಟೈಮಲ್ಲಿ. ಈ ಮಳೆಗಾಲದಲ್ಲಿ ಈ ಪ್ಲೇಸಿಗೆ ಬಂದರೆ ನೀವು ಅಲ್ಲಿ ಏನು ಅಲ್ಲಿ ಮೇಲ್ಗಡೆ ಮರ ಕಾಣಿಸುತ್ತೆ, ಅಲ್ಲಿವರೆಗೆ ನೀರಿರುತ್ತೆ, ಅಲ್ಲಿಂದ ಕೆಳಗೆ ಬರೋಕ್ಕಾಗಲ್ಲ.
ಬಟ್ ಈ ಮರಳುಗಾರಿಕೆ ಮಾಡೋದ್ರಿಂದ ಇಲ್ಲಿ ಸಂಪರ್ಕ ರಸ್ತೆ ಎಲ್ಲ ಹಾಳು ಮಾಡಿದ್ದಾರೆ. ಆಮೇಲೆ ಇಲ್ಲಿನ ಪ್ರಕೃತಿನ ಬಗ್ಗು ತೆಗಿತಾ ಇದ್ದಾರೆ. ದಯವಿಟ್ಟು ಈ ಅಕ್ರಮ ಮರಳುಗಾರಿಕೆ ಬಗ್ಗೆನೂ ಸಂಬಂಧಪಟ್ಟವರು ಕ್ರಮ ತಗೋಬೇಕು. ಬಟ್ ಟೂರಿಸ್ಟ್ ನಿಮಗೆ ಒಂದು ಟ್ರೆಕ್ಕಿಂಗು ಆ ಥರ ಚಾರಣ ಮಾಡ್ಬೇಕಂತ ಐಡಿಯಾ ಇದ್ದರೆ ಇದು the best place. ಹೆಗ್ಗೋಡಿಂದ 8 kilometre ಆಗುತ್ತೆ. ನೀವು ಅನಂತಪುರ ಬಂದರೆ ಅನಂತಪುರದಿಂದ ಬಟ್ಟೆಮಲ್ಲಪ್ಪ, ಬಟ್ಟೆಮಲ್ಲಪ್ಪದಿಂದ ಹೆಗ್ಗೋಡಿಗೆ ಬಂದು ಹೆಗ್ಗೋಡಿಂದ 8 ಕಿಲೋಮೀಟ್ರು. ಸಾಗರದಿಂದ ಬಂದರೆ ಸಾಗರದಿಂದ ನಿಮಗೆ ಹೆಗ್ಗೋಡು ಅಲ್ಲಿಂದ 8 ಕಿಲೋಮೀಟ್ರ್ ಆಗುತ್ತೆ.
ಈ ಪ್ರದೇಶವು ಪಶ್ಚಿಮ ಘಟ್ಟಗಳ ಭಾಗವಾಗಿರುವುದರಿಂದ ಇಲ್ಲಿ ದಟ್ಟವಾದ ಕಾಡುಗಳು, ಸಣ್ಣ ತೊರೆಗಳು ಮತ್ತು ಪ್ರಶಾಂತ ವಾತಾವರಣವು ಪಹಲ್ಗಾಮ್ನ ಅನುಭವವನ್ನು ನೆನಪಿಸುತ್ತದೆ. ಸಾಮಾನ್ಯವಾಗಿ ಇಂತಹ ಸ್ಥಳಗಳಲ್ಲಿ ಜಲಪಾತಗಳು, ಪಕ್ಷಿ ವೀಕ್ಷಣೆ ತಾಣಗಳು ಮತ್ತು ಟ್ರೆಕ್ಕಿಂಗ್ಗೆ ಸೂಕ್ತವಾದ ಮಾರ್ಗಗಳು ಇರ್ತವೆ. ಸಾಗರ ತಾಲೂಕಿನಲ್ಲಿ ಜೋಗ ಜಲಪಾತ, ವರದಾ ಮೂಲ ಮತ್ತು ಸಿರಿಮನೆ ಜಲಪಾತದಂತಹ ಪ್ರಸಿದ್ಧ ತಾಣಗಳಿದ್ದರೂ ಶಿವಮೊಗ್ಗದ ಪಹಲ್ಗಾಮ್ ಎಂದು ಕರೆಯಲ್ಪಡುವ ನಿರ್ದಿಷ್ಟ ಸ್ಥಳವು ಸಾಮಾನ್ಯವಾಗಿ ಸ್ಥಳೀಯರಿಗೆ ಹೆಚ್ಚು ಪರಿಚಿತವಾಗಿರ್ತದೆ. ಬಹುಶಃ ಇದು ಪ್ರವಾಸಿ ನಕ್ಷೆಯಲ್ಲಿ ಅಷ್ಟಾಗಿ ಗುರುತಿಸಲ್ಪಟ್ಟಿರದ, ಆದರೆ ವಿಶಿಷ್ಟ ಸೌಂದರ್ಯವನ್ನ ಹೊಂದಿರುವ ಗುಪ್ತರತ್ನವಾಗಿರ್ಬೋದು. ದಯವಿಟ್ಟು ಇಂತಹ ಅದ್ಭುತ ಸ್ಥಳವನ್ನ ಮೋಜ್ಮಸ್ತಿ ಮಾಡುವ ಮೂಲಕ ಹಾಳು ಮಾಡಬೇಡಿ. ಇದು POSTMAN NEWS ತಂಡದ ಕಡೆಯಿಂದ ಅತ್ಯಂತ ವಿನಮ್ರತೆಯ ಮನವಿ.
ಚಾರಣ ಪ್ರಿಯರಿಗೆ ಇದು ಭಾರಿ ಒಳ್ಳೆಯ ಪ್ರದೇಶ. ಎಷ್ಟೋ ಜನ ಜಮ್ಮು ಕಾಶ್ಮೀರ ಬೇರೆ ಬೇರೆ ಕಡೆ ಹೋಗೋದು, Pahalgam ಇರ್ಬೋದು, ಯಾವುದೇ ಇರ್ಬೋದು.
pahalgam. ಹ್ಞೂ
ಕರ್ನಾಟಕದಲ್ಲೇ ಇಷ್ಟು ಸೌಂದರ್ಯ ಇರೋ ಜಾಗ ಇದೆ ಅಂದರೆ ಕರ್ನಾಟಕದ ಜನ ಯಾಕೆ ಇಲ್ಲಿ ಬರಬಾರ್ದು, ಅವರಿಗೆ ಇಲ್ಲಿ ವ್ಯವಸ್ಥೆ ಯಾಕೆ ಮಾಡಬಾರ್ದು ಅಂತ ನಾನು ಸರ್ಕಾರಕ್ಕೊಂದು ಮನವಿ ಸಲ್ಲಿಸ್ತೀನಿ.
ಹ್ಞೂ
ಇದು ಸಾಗರ ತಾಲೂಕಿನ ಸಾಂಸ್ಕೃತಿಕ ಕೇಂದ್ರ ಆದ ನೀನಾಸಂಯಿಂದ 8 ಕಿಲೋಮೀಟ್ರ್ ದೂರದಲ್ಲಿದೆ. ಇದರಲ್ಲಿ ಶರಾವತಿ ಏನು ಜೋಗ ಫಾಲ್ಸ್ ಇದೆಯೋ ಅದರಿಂದ ಅದು ತುಂಬಿದ ಮೇಲೆ ಇಲ್ಲಿ ನೀರು ಬಂದು ಈ ಜಾಗನಿಗ ಆಕ್ರಮಿಸಿಕೊಳ್ತದೆ. ಇದಕ್ಕೆ ಬ್ಯಾಕ್ವರ್ಡ್ ವಾಟರ್ ಅಂತ ಹೇಳ್ತಾರೆ, ಹಿನ್ನೀರಿನ ಜಾಗ. ಈಗ ನಾವು ಜೂನ್ ತಿಂಗಳಿನಲ್ಲಿ ನಾವು ಈ ಸ್ಥಳದಲ್ಲಿದ್ದೇವೆ. ಇದು ಈಗ ಈ ಪರಿಸರ ಈ ರೀತಿ ರಮ್ಯವಾಗಿ ಮನೋಹರವಾಗಿ ನಮ್ಗೆ ಕಾಣ್ತಾ ಇದೆ. ಹೆಚ್ಚಿನ ಜನ ಇಲ್ಲಿಗೆ ಪ್ರವಾಸಿಗರು ಬಂದರೆ ಈ ಕ್ಷೇತ್ರನಿಗ ಅಥವಾ ಈ ಜಾಗನಿಗ ಅಭಿವೃದ್ಧಿ ಮಾಡ್ಬೋದು ಅಂತ ನನ್ನ ಖಾಸಗಿ ಅಭಿಪ್ರಾಯ. ಮತ್ತು ಸರ್ಕಾರ ಇದ್ರ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಿದರೆ ಜನರಿಗೂ ಬಂದ ಪ್ರವಾಸಿಗರಿಗೂ ಇಲ್ಲಿ ಏನಾದರೂ ಒಂದು ಅನುಕೂಲ ಮಾಡಿಕೊಡ್ಬೋದು ಅಂತಲೂ ಬಯಸ್ತೇನೆ. ಈ ಏನು ಪ್ರಕೃತಿಯ ಒಂದು ಸೂರ್ಯ ಆಗ್ತದೆಯೋ, ಕೆಲವು ಕಳ್ಳ ಸಾಗಾಣಿಕೆ ಆಗ್ತದೆಯೋ ಅದನ್ನೆಲ್ಲ ಸರ್ಕಾರದವರು
ಹ್ಞೂ ಅಂದರೆ ಅಕ್ರಮ ಮರಳುಗಾರಿಕೆ ಮೇಲೂ ಸರ್ಕಾರ ಕಣ್ಣಿಡಬೇಕು.
ಕಣ್ಣಿಡಬೇಕು. ಇಲ್ಲಿ ಪ್ರಕೃತಿ ನಾಶವಾಗದಿದ್ದಂತೆ ಮುಂದೆ ಕಾಪಾಡಬೇಕು ಅಂತಲೂ ಕೇಳಿ.
ಇದು ಎಲ್ಲ ಟೈಮು ಇಲ್ಲಿಗೆ ಬರೋದಕ್ಕಾಗಲ್ಲ. ಅಂದರೆ ಈಗ ನಾವು ಮಳೆ ಸೀಸನಲ್ಲಿ ಬಂದರೆ ಫುಲ್ ನೀರಿರುತ್ತೆ, ತುಂಬ ಅನಾಹುತಗಳ ಚಾನ್ಸಸ್ ಇರುತ್ತೆ.
ಒಂದು ಹೌದು,
ಸೊ ಇಂಥ ಪೀರಿಯಡಿಂದ ಇಂಥ ಟೈಮ್ ತನಕ ಇಲ್ಲಿ ಬರ್ಬೋದು ಅಂತೇಳಿ.
ಬರ್ಬೋದು ಅಂತ ಒಂದು ಹೆಗ್ಗೋಡು ಅಂತ ಕೇಂದ್ರ ಭಾಗದಲ್ಲಿ ಇದ್ರ ಬಗ್ಗೆ ಮಾಹಿತಿ ಕೊಡ್ಬೋದು.
ಮಾಹಿತಿ ಕೊಟ್ಟು ಈಗ ಸಮ್ಮರಲ್ಲಿ ಇಲ್ಲಿ ಬಂದು ವಿಸಿಟ್ ಕೊಡ್ಬೋದು.
ಹೌದು, ಇಲ್ಲಿ ಯಾರನ್ನೋ ಕೇಳ್ಕೊಂಡು ಹೇಗೋ ಅಪರಿಚಿತರಾಗಿ ದಾರಿ ತಪ್ಪಿಸ್ಕೊಂಡು ಅಲೆದಾಟ ಮಾಡೋ ಅವಶ್ಯಕತೆ ಇರೋದಿಲ್ಲ.
ಅಂದರೆ ನೀವು ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಒಂದು
ನೀವು ಇವತ್ತು ಬಂದ್ರಲ್ಲ, ನಿಮಗೆ ನಾನಾಗಲಿ ಅಥವಾ ಅವರಾಗಲಿ ಸಿಗದೆ ಹೋಗಿದ್ದರೆ ಈ ಪ್ಲೇಸ್ ಸಿಗ್ತಿರಲಿಲ್ಲ.
ನಮಗೆ ಪ್ಲೇಸ್ ಸಿಗ್ತಿರ್ಲಿಲ್ಲ, ಸತ್ಯವಾಗ್ಲೂ ಸಿಗ್ತಿರ್ಲಿಲ್ಲ. ನೀವು ನಮಗೆ ಅಲ್ಲಿ ಸಿಕ್ಕಿ ಕರೆಕ್ಟಾಗಿ ನೀವು ನಮ್ಮ ಜೊತೆ ಬರ್ತೀವಿ ಅಂತ ಬಂದಿದ್ದಕ್ಕೆ ನಮಗೆ ಪ್ಲೇಸ್ ಸಿಕ್ತು.
ಸಿಕ್ತು. ಇಲ್ದೇ
ಇಲ್ಲ ನಮಗೆ ಹಸಿರು ಮಕ್ಕಿ, ಇಲ್ಲಾಂದರೆ ಸಿಗಂದೂರಿಗೆ ಹೋಗ್ತಿದ್ವಿ.
ಸಿಗಂದೂರಿಗೆ ಹೆಚ್ಚಿನ ಜನ ಹೋಗ್ತಾರೆ. ಅದಕ್ಕಿಂತ ಈ ಸ್ಪಾಟಿಗೂ ವಿಸಿಟ್ ಭೇಟಿ ಕೊಡ್ಬೋದು ಅಂತ.
ಈ ಪ್ರದೇಶಕ್ಕೆ ಭೇಟಿ ನೀಡುವ ಮೊದಲು ಸ್ಥಳೀಯರ ಮಾರ್ಗದರ್ಶನ ಪಡೆಯುವುದು ಉತ್ತಮ. ಹಿನ್ನೀರಿನ ಶಾಂತವಾದ ವಾತಾವರಣ, ಸುತ್ತಲೂ ಹಸಿರು ಬೆಟ್ಟಗಳು ಮತ್ತು ತೆಂಗಿನ ತೋಟಗಳು ಕಣ್ಮನ ಸೆಳೆಯುತ್ತವೆ. ಇದು ಪ್ರವಾಸಿಗರಿಗೆ ನೆಮ್ಮದಿ ಮತ್ತು ನವಚೈತನ್ಯವನ್ನು ನೀಡುತ್ತದೆ. ಇಲ್ಲಿನ ಸುಂದರ ದೃಶ್ಯಗಳು, ವಿಶೇಷವಾಗಿ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯಗಳು ಛಾಯಾಗ್ರಹಣಕ್ಕೆ ಸೂಕ್ತ
ಮುಳುಗಡೆ ಅನ್ನೋದು ಯಾವ ಪ್ರದೇಶದಲ್ಲಿ
ಯಾವುದು ಪೂರಾ ಗೊತ್ತಿಲ್ಲ.
ತಾಣವಾಗಿವೆ.
ಎಲ್ಲೆಲ್ಲೋ ಬೇರೆ ಹೊರ ಕಡೆ, ಭದ್ರಾವತಿ ಕಡೆ ಇದ್ದಾರೆ, ರಿಪ್ಪನ್ಪೇಟೆ ಪುರದಾಳದಲ್ಲಿ ಇದ್ದಾರೆ, ಪುರದಾಳ ಇದ್ದಾರೆ, ಕೆಲವರು ಇದ್ದಾರೆ.
ಪುರ್ದಾಳು, ರಿಪ್ಪನ್ಪೇಟೆ, ಬೆಳ್ಳೂರು.
ಬೆಳ್ಳೂರು, ರಿಪ್ಪನ್ಪೇಟೆ ಆ ಕಡೆ ಇದ್ದಾರೆ. ಹೀಗೆ ಆಹಾರ ಹಿತ್ತಲು ಮತ್ತೊಂದು ಅಲ್ಲೆಲ್ಲ ಇದ್ದಾವೆ. ಆ ರಿಪ್ಪನ್ಪೇಟೆ ಸೈಡು, ಅರಸಾಳು ಆ ಕಡೆ ಎಲ್ಲ ಇದ್ದಾರೆ.
ಇಲ್ಲಿ ಫುಲ್ ನೀರು ತುಂಬಿದಾಗ ಎಲ್ಲಿವರೆಗೆ ಬರುತ್ತೆ?
ಇಲ್ಲಿ ನೀರು ಸುಮಾರು ಇಲ್ಲಿ 900, 1900, 900 ಬಂದ 800, 800, 800ಕ್ಕೆ ಬಂದಾಗ ಸುಮಾರು ಇಲ್ಲಿರ್ತದೆ.
ಎಲ್ಲ 819 819 ಅಡಿ.
19ಕ್ಕೆ ಬಂದಾಗ ಅಲ್ಲ ಕಾಡಿನ ಕಾಲು 819 ಫುಲ್ ಆದಾಗ ಲಿಂಗನಮಕ್ಕಿ ಡ್ಯಾಮ್.
ಅಂದ್ರೆ ಇಲ್ಲಿ ಯಾವುದೇ ಹೊಳೆ ಯಾವುದೂ ಇಲ್ಲ. ಅಲ್ಲಿ ಡ್ಯಾಮಲ್ಲಿ ನೀರು ತುಂಬಿದಾಗ ಬಂದ್ ನೀರು
ಅಲ್ಲ ಇದೆ, ಸಣ್ಣ ಹೊಳೆ ಇದೆ, ದೊಡ್ಡದಿಲ್ಲ. ಇಲ್ಲಿ ಸಣ್ಣ ಹೊಳೆ ಹೋಗ್ತಿದೆಯಲ್ಲ, ಸಣ್ಣ ಹೊಳೆ ಇದೆ. ಇದು ಶರಾವತಿ ಹೋಗಿ ಸೇರ್ತದೆ. ಇದು ನಂದಿ ಹೊಳೆ ಅಂತ.
ಲಿಂಗನಮಕ್ಕಿ ಡ್ಯಾಮ್ ತುಂಬಿದಾಗ ಇಲ್ಲಿ ನೀರು ತುಂಬತ್ತಷ್ಟೇ.
ನೀರು ತುಂಬುತ್ತೆ,
ಬೇರೆ ಟೈಮಲ್ಲಿ ಹೆಚ್ಚಿನ ನೀರು ಹರಿವಿರಲ್ಲ ಇಲ್ಲಿ.
ನೀರ ಇರಲ್ಲ, ನೀರು ಹರಿವು ಕಮ್ಮಿ, ಬೇಸಿಗೆಯಲ್ಲಿ ಇರೋದಿಲ್ಲ ಕಡಿಮೆ.
ಅಂದ್ರೆ ಈಗ ಬೇರೆ ಬೇಸಿಗೆ ಟೈಮಲ್ಲೆಲ್ಲ ಇದೇ ತರ ಇರುತ್ತೆ, ಹಸ್ರೇ ಇರುತ್ತಾ?
ಇದೇ ಥರ ಇರುತ್ತೆ. ಈ ಹಸಿರು ಇರಲ್ಲ. ಮಳೆ ಇದ್ದಾಗ, ಮಳೆ ಬಂದ ಮೇಲೆ ಹಿಂಗೆ ಹಸಿರು ಬಯಲಿರುತ್ತೆ, ಬೇಡ ಡ್ರೈ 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 ಲ್ಯಾಂಡ್ ಆಗಿ.
ಬೇರೆ ಟೈಮಲ್ಲಿ ಫುಲ್ ಬೈಲಿರುತ್ತೆ, ಬೈಲ್ಯಾಂಡ್.
ಈ ಮಳೆ ಬಂದ ಮೇಲೆ ಈ ಜಡ್ಡೆಲ್ಲ ಚಿಗುರು ಬಿಡುತ್ತೆ, ಜಾನುವಾರೆಲ್ಲ ಮೇಯ್ತಾವೆ ಬಂದು.
ಮೀನು ಹಿಡಿಯೋಕೆಲ್ಲ ಬರ್ತಾರ ಇಲ್ಲಿ ಹೇಗೆ?
ಬರ್ಬೋದು, ಬರ್ತಾರೆ ಎಲ್ಲ. ನಾವು ಏನಾದ್ರೂ ನೋಡ್ತಾ ಇರಲ್ಲ ಯಾವಾಗಲೂ, ಬಂದ್ರೆ ಬರ್ಬೋದು. ಜಾನುವಾರು ಅಂತೂ ಬರ್ತವೆ, ಅದು ಗೊತ್ತಿಲ್ಲ.
ಮರಳು ಗಿರಳು ತೆಗಿತಾರ ಇಲ್ಲೇ?
ನಿಮಗೆ ಇದು ಆ್ಯಕ್ಚುಲಿ ನೀವು ಅಲ್ಲಿ ಹೊಸನಗರದ ಹತ್ರ ಉಳುಬಾ ಹೊಳೆ ಅಂತ ದಾಟ್ತಿರಲ್ಲ, ಆ ಹೊಳೆ ಎಲ್ಲ ಬಂದು ಈ ಬ್ಯಾಕ್ವರ್ಡ್ ವಾಟ್ರಿಗೆ ಸೇರ್ತದೆ.
ಅಲ್ಲಿ ಸೇರ್ಕೊಳತ್ತಲ್ಲ.
ಹಾಂ,
ಅಲ್ಲಿ ಸೇರುತ್ತೆ ಆ ಎಡ್ಜಿಂದ. ಇದು ನೆಕ್ಸ್ಟ್ ಕಂಟಿನ್ಯೂ ಆಗಿ ನಿಮ್ಮದು ಹೊಸನಗರ ಚಿಕ್ಕಜೇನಿ ಎಲ್ಲ ಇದೆಯಲ್ಲ, ಅಲ್ಲಿಂದ ಬಂದು ನೀರಿಗೆ ಸೇರಿ ಲಿಂಗನಮಕ್ಕಿ ಹೋಗ್ತದೆ.
ಹಾಂ.
ಇದು ಶರಾವತಿ ನದಿ.
ಈಗ ಒಂದು ರೀತಿ ಸರ್ಕಲ್ ಆಗಿ ಹೋಗ್ತದೆ.
ಆ ಕಡೆಯಿಂದ
ನೀವು ಸಿಗಂದೂರು ಸೇತುವೆ ಇದೆಯಲ್ಲ,
ಸೇರತ್ತ, ಓಕೆ. ಈಗ ವಾಪಸ್ ನೀರು ತುಂಬ್ಕೊಳ್ಳೋದು ಹೇಗೆ?
ನೀರು ತುಂಬಿಕೊಳ್ಳೋದು ಈ ಇದರಿಂದ ಬರ್ತೈತಿ,
ಅದ ಅಲ್ಲಿ ನೀರ್, ನೀರಿನ
ಅಲ್ಲಿ ನೀರು ಫ್ಲೋ ಹೆಚ್ಚಾದಾಗ ನೀರು ರಿಟರ್ನ್ ಆಗತ್ತೆ.
ಹೆಚ್ಚಾದ ರಿಟರ್ನ್ ಆಗಿ ಬರ್ತಾ ಇರ್ತದೆ.
ರಿಟರ್ನ್ ಆಗುತ್ತೆ, ರಿಟರ್ನ್ ಆಗಿ ಬರ್ತದೆ. ಈಗ ಇಳಿದಾಗ,
ಹಂಗೆ ಶರಾವತಿ ಉಪನದಿಗಳು ಭಾಳ ಸೇರ್ತಾವಲ್ಲಿ.
ಈಗ ಇಳಿತಾ
ಹಾಂ
ಹಾಂ.
ಇರ್ಬೇಕಾದ್ರೆ ಈ ನೀರಷ್ಟು ಹೋಗಿ ಶರಾವತಿ ಸೇರ್ತಾ ಇರ್ತದೆ.
ಅಂದ್ರೆ ಲಿಂಗನಮಕ್ಕಿ ಡ್ಯಾಮಲ್ಲಿ ನೀರು ಫ್ಲೋ ಹೆಚ್ಚಾದಾಗ
ಹಾಂ, ಹಿನ್ನೀರು
ಹೆಚ್ಚಾದಾಗ ಅದು ಒದ್ದು ಹೊರಗಡೆ
ಅಲ್ಲಿ ಒಂದಡಿ ಹೆಚ್ಚಾಯ್ತು ಅಂದ್ರೆ ಇಲ್ಲಿ 10 ಅಡಿಗೆ ಏರಿರತ್ತೆ,
ಏರಿರುತ್ತೆ.
ಅದೇ
ಹಾಂ,
ಆ ಥರ.
ಆ ರೀತಿ ಹೈಟಿಗೆ ಹೋದ್ಮೇಲೆ
ಹಿನ್ನೀರು ಬರ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ನೀರು ಬರೋದು, ಅಲ್ಲಿವರೆಗೆ ಈ ನೀರು
ಅಲ್ಲ, ಅಲ್ಲಿ ಒಂದು ಅಡಿ ಏರಿದಂಗೆ ಇಲ್ಲಿ ನೀವು ಹೇಳ್ದಂಗೆ 10 ಅಡಿ ಮೇಲೆ ಆಗ್ತದೆ.
ಪ್ರಶಾಂತ ವಾತಾವರಣವು ಕ್ಯಾಂಪಿಂಗ್ ಮತ್ತು
ಇದು ಸಮತಟ್ಟು
ಹೇಗೆ
ಪಿಕ್ನಿಕ್ಗಳಿಗೆ ಸೂಕ್ತವಾಗಿದೆ.
ಹೇಗೆ
ಆದರೆ ಅದು ಇವ್ರು ಹೇಳಿದ್ರಲ್ಲ 12 ಕಲ್ಲು ಅಂತ, ಅದೇ ಇಲ್ಲೆಲ್ಲ ಬರುತ್ತಲ್ಲ,
ಸಾಗರ ತಾಲೂಕಿನ ಸೈದಾಪುರ ಮುಳುಗಡೆ ಪ್ರದೇಶದಲ್ಲಿರುವ ಈ ಪಹಲ್ಗಾಮ್ ಮಾದರಿಯ ತಾಣವು
ಹಾಂ,
ಅಲ್ಲಿವರೆಗೆ ನೀರು ಬಂದರೆ ನೀರಿನ ಮಟ್ಟ
ನಿಸ್ಸಂದೇಹವಾಗಿ ಶಿವಮೊಗ್ಗ ಜಿಲ್ಲೆಯ
ಸ್ಲೋ ಆಗುತ್ತೆ. ಯಾಕಂದ್ರೆ
ವಿಶಾಲ ಆಗ್ತದೆ.
ಪ್ರವಾಸೋದ್ಯಮಕ್ಕೆ ಹೊಸ ಆಯಾಮವನ್ನು ನೀಡಿದೆ.
ವಿಸ್ತೀರ್ಣ ಜಾಸ್ತಿ, ವಿಸ್ತೀರ್ಣ ಜಾಸ್ತಿ.
ದಯವಿಟ್ಟು ಇಂತಹ ಅದ್ಭುತ ಸ್ಥಳವನ್ನ ಮೋಜ್ ಮಸ್ತಿ ಮಾಡೋ ಮೂಲಕ ಹಾಳು ಮಾಡಬೇಡಿ.
ವಿಸ್ತೀರ್ಣ ಅಗಲ ಆದಾಗಲೂ ಸ್ಲೋ ಆಗ್ತಾ ಹೋಗುತ್ತೆ.
ಮಟ್ಟ ಈಗ ಸ್ಲೋ.
ಇದು POSTMAN NEWS ತಂಡದ ಕಡೆಯಿಂದ ಅತ್ಯಂತ ವಿನಮ್ರತೆಯ ಮನವಿ.